ಸಿಂಜೆಂಟಾ ಕಂಪನಿಯಲ್ಲಿ ನಮಗೆ ಜಾಸ್ತಿ ಗೊತ್ತಿರುವ menasina ಬೀಜಗಳು ಟೂ ಜೀರೋ ಫೋರ್ ತ್ರೀ ಮತ್ತು double five three one. Two zero four three ರಕವಾದ menasina ಬೀಜ ಬ್ಯಾಡ್ಗೆ ರಕಕ್ಕೆ ಸಂಬಂಧಿಸಿದ ಬೀಜ. ಡಬಲ್ ಫೈವ್ ತ್ರೀ ಒನ್ raka ಕಡ್ಡಿ ವೆರೈಟಿಗೆ ಸಂಬಂಧಿಸಿದ ಬೀಜ. ಆಗಲೇ ಮಾರ್ಕೆಟಲ್ಲಿ ಟೂ ಜೀರೋ ಫೋರ್ ತ್ರೀ ಮತ್ತು ಡಬಲ್ ಫೈವ್ ತ್ರೀ ಒನ್ raka ಬೀಜಗಳಿಗೆ ಒಳ್ಳೆಯ ಹೆಸರು ಇದೆ. ಈ menasina ಬೀಜಗಳು ಒಂದು ಪ್ಯಾಕೆಟಲ್ಲಿ ಹತ್ತು ಗ್ರಾಂ ಬರಬಹುದು. ಸಹಜವಾಗಿ ರೈತರು ಒಂದು ಎಕರೆಗೆ ಹತ್ತರಿಂದ ಹನ್ನೊಂದು ಪ್ಯಾಕೆಟ್ ಬೀಜಗಳು ಬಳಸ್ತಾರೆ. menasina ಬೆಳೆಯನ್ನು ಬಹಳ ರಕವಾದ ರೋಗಗಳು ಇನ್ನು ಕೀಟಕಗಳು ಆಕ್ರಮಣ ಮಾಡ್ತವೆ. ಒಳ್ಳೆ ಮದ್ದುಗಳು ಬಳಸಿದರೆ ಒಳ್ಳೆ ಇಳುವರಿಕೆ ಸಾಧಿಸಬಹುದು. ಟೂ ಜೀರೋ ಫೋರ್ ತ್ರೀ raka ಮೆಣಸಿನಕಾಯಿ ಬೆಳವಣಿಗೆ ಮಾಡಿದರೆ ಮೆಣಸಿನಕಾಯಿದ ಸೈಜು ಹತ್ತರಿಂದ ಹನ್ನೆರಡು ಸೆಂಟಿಮೀಟರ್ವರೆಗೂ ಇರುತ್ತೆ. ಖಾರ ಕಮ್ಮಿ ಇರುತ್ತೆ, ಒಳ್ಳೆ ಬಣ್ಣ ಇರುತ್ತೆ. ಡಬಲ್ ಫೈವ್ ತ್ರೀ ಒನ್ ರಕವಾದ menasina ಬೆಳೆಯನ್ನು ಬೆಳವಣಿಗೆ ಮಾಡಿದರೆ ಕಾಯಿ ಸೈಜು ಹದಿನೈದು ಸೆಂಟಿಮೀಟರ್ವರೆಗೂ ಇರುತ್ತೆ, ಖಾರ ಮಧ್ಯಸ್ಥವಾಗಿ ಇರುತ್ತೆ, ಅದೇ ರೀತಿ ಒಳ್ಳೆ ಬಣ್ಣ ಇರುತ್ತೆ. ಮಾರ್ಕೆಟಲ್ಲಿ ಟೂ ಜೀರೋ ಫೋರ್ ತ್ರೀ ಮತ್ತು ಡಬಲ್ ಫೈವ್ ತ್ರೀ ಒನ್ ರಕನ್ನ ಇದರ ಬಣ್ಣಗೋಸ್ಕರ ಖರೀದಿ ಮಾಡ್ತಾರೆ. ಖರೀದಿಸಿದ ಅನಂತರ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾರೆ ಅಥವಾ ಲಿಪ್ಸ್ಟಿಕ್ ಕಂಪನಿಯವರು ಖರೀದಿಸಿ ಇದರ ಸಹಾಯದಿಂದ ಮೇಕಪ್ಗೆ ಸಂಬಂಧಿಸಿದ ಪ್ರಾಡಕ್ಟ್ಗಳನ್ನು ತಯಾರು ಮಾಡಲು ಬಳಸ್ತಾರೆ. ಇಳುವರಿಕೆಯ ಬಗ್ಗೆ ಮಾತನಾಡಿದರೆ ಒಂದು ಎಕರೆಗೆ ಒಂಬತ್ತು ಸಾವಿರದಿಂದ ಹತ್ತು ಸಾವಿರ ಸಸ್ಯವನ್ನು ನಾಟಿ ಮಾಡಿದರೆ ಟೂ ಜೀರೋ ಫೋರ್ ತ್ರೀ raka ಮೂವತ್ತು ಕ್ವಿಂಟಲ್ವರೆಗೂ ಸಾಧಿಸಬಹುದು. ಡಬಲ್ ಫೈವ್ ತ್ರೀ ಒನ್ raka ಮೂವತ್ತೈದು ಕ್ವಿಂಟಲ್ವರೆಗೂ ಸಾಧಿಸಬಹುದು. ವಾತಾವರಣ ಅನುಕೂಲವಿಲ್ಲಿದ್ದರೂ ಅಥವಾ ಕೀಟಕಗಳು ಇನ್ನೂ ರೋಗಗಳ ಆಕ್ರಮಣೆ ಜಾಸ್ತಿ ಕಂಡರೂ ಟೂ ಜೀರೋ ಫೋರ್ ತ್ರೀ raka ಹತ್ತರಿಂದ ಇಪ್ಪತ್ತು ಕ್ವಿಂಟಲ್ವರೆಗೂ ಸಾಧಿಸಬಹುದು. ಡಬಲ್ ಫೈವ್ ತ್ರೀ ಒನ್ raka ಹನ್ನೆರಡರಿಂದ ಇಪ್ಪತ್ತು ಕ್ವಿಂಟಲ್ ಇಳುವರಿಕೆ ಸಾಧಿಸಬಹುದು. ಹೋಗಿದ್ದ ವರ್ಷ ಮಾರ್ಕೆಟಲ್ಲಿ ಈ ರೀತಿ ಮೆಣಸಿನಕಾಯಿ ಬೆಲೆ ಕಮ್ಮಿ ಇದ್ದುವು. ಆದರೆ ಈ ವರ್ಷ ಟೂ ಜೀರೋ ಫೋರ್ ತ್ರೀ ಮತ್ತು ಡಬಲ್ ಫೈವ್ ತ್ರೀ ಒನ್ ರಕವಾದ ಮೆಣಸಿನಕಾಯಿ ಬೆಲೆ ಯಾವ ರೀತಿ ಇರುತ್ತೋ ಕಾದು ನೋಡಬೇಕಾಗುತ್ತದೆ. ಇನ್ನೂ ಈ ರೀತಿಯ ಕೃಷಿ ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.